ಗುರುಗಳೇ ನಮಸ್ಕಾರ. ನೀವು ಲಾಸ್ಟ್ ಎಪಿಸೋಡ್ಗಳು ಮಾಡಬೇಕಾದ್ರೆ ದಾಡಿ ಎಲ್ಲ ಇತ್ತು ನಿಮ್ಮದು, ಬಟ್ ಈಗ ನೀವು ಶ್ರೀಶೈಲ ಹೋಗಿ ಸೊ ಅಲ್ಲಿಂದ ಎಲ್ಲ ಅಲ್ಲಿ ದಾಡಿ ಎಲ್ಲ ಕೊಟ್ಟು ಬಂದಿದ್ದೀರಾ. ನಮಗೇನಂದರೆ ಶ್ರೀಶೈಲ ನೀವು ರೆಗ್ಯುಲರಾಗಿ ಹೋಗ್ತಾ ಇದ್ದೀರಾ ಒಂದಷ್ಟು.
ಹಾಂ, ಒಂದು ವರ್ಷಕ್ಕೆ ಒಂದು ಟೈಮ್ ಎರಡು ಟೈಮ್ ಹೋಗತ್ತೇನೆ ರೀ.
ಹಾಂ, ಬಟ್ ಅಲ್ಲಿಂದ ಏನೋ ಒಂದಷ್ಟು ವಿಚಾರಗಳನ್ನ ನೀವು ಹೇಳಿದ್ರಿ, ಅದನ್ನು ನಾನು ನಮ್ಮ ವೀಕ್ಷಕರ ಮುಂದೆ ಮಾತಾಡ್ಸೋಣ ಅಂತ ಈ ಪ್ರಶ್ನೆ ನಿಮಗೆ. ಶ್ರೀಶೈಲ ಕಂಪ್ಲೀಟು ಶ್ರೀಶೈಲದ್ದು ಮಲ್ಲಿಕಾರ್ಜುನ ಸ್ವಾಮಿಗಳಾಗ್ಬೋದು, ಆ ಸ್ಥಳದ ಮಹಿಮೆ ನಿಮಗೆ ಆ ಒಂದು ಜಾಗದಲ್ಲಿ ಏನೆಲ್ಲ ಒಂದು ವಿಶೇಷತೆ ಐತೆ, ಆ ವಿಚಾರಗಳನ್ನ ನಮ್ಮ ವೀಕ್ಷಕರಿಗೆ ತಿಳಿಸಿ.
ಈಗ ನೋಡಿರಿ, ನಾ ಏನಂತಂದ್ರೆ ಹನ್ನೆರಡು ಜ್ಯೋತಿರ್ಲಿಂಗ ಬರ್ತಾವಲ್ಲ, ಆ ಶ್ರೀಶೈಲ ಎರಡನೇ ಜ್ಯೋತಿರ್ಲಿಂಗ.
ಹ್ಞೂ ಹಾಂ
ಮತ್ತು ಇವೆಲ್ಲ ಸತ್ಯುಗದಿಂದ ಇದ್ದವು ಇವೆಲ್ಲ.
ಹ್ಞೂ ಹ್ಞೂ
ಸತ್ಯಯುಗ, ತ್ರೇತಾಯುಗ, ದ್ವಾಪರಯುಗ, ಕಲಿಯುಗ ಏಕ ನಿರಂತರವಾಗಿರುವ.
ಹ್ಞೂ ಹ್ಞೂ
ಈ ಬೇರೆ ಲಿಂಗಗಳು ಏನು ಊರಾಗಿರ್ತಾವಲ್ಲ, ಇವನ್ನ ಯಾವಾಗಪ್ಪ ಅಂದ್ರೆ ಇನ್ನೂರು ಇನ್ನೂರು ವರ್ಷದಿಂದ ಯಾರ್ಯಾರೋ ಕೂಡ ಸ್ಥಾಪನೆ ಮಾಡಿರ್ತಾರೆ.
ಹ್ಞೂ ಹ್ಞೂ
ಹೆಚ್ಚಾಗಿ ನಾನು ದರ್ಶನ ಮಾಡ್ಬೇಕಂದ್ರೆ ಅತಿ ಪ್ರಾಚೀನ ಕಾಲದ ಇದ್ದದ್ದು ಮಾತ್ರ ದರ್ಶನ ಮಾಡ್ತೇನೆ.
ಹ್ಞೂ
ಅದರೊಳಗಿರೋ ಶಕ್ತಿನೇ ಬೇರೆ, ನಿನ್ನೆ ಮೊನ್ನೆ ಇಲ್ಲಿ ಕುಂದರ್ಸಿದ ಇವ ಬೇರೆ.
ಹ್ಞೂ
ಆಗಿನ ಕಾಲದ ಒಂದು ಋಷಿಮುನಿಗಳಿಗೆ, ಸಿದ್ಧ ಪುರುಷರಿಗೆ ಶಕ್ತಿ ದೊಡ್ಡದಿತ್ತು.
ಹ್ಞೂ ಹೌದು,
ಈಗಿನವ್ರಿಗೆ ಅಷ್ಟು ಶಕ್ತಿ ಇರಂಗಿಲ್ಲ, ಮಾಡಿಲ್ಲ.
ಸಂಪಾದನೆ ಮಾಡಿಲ್ಲ ಹ್ಞೂ
ಸುಮ್ಮನೆ ಪುಸ್ತಕದೊಳಗಿನ ಮಂತ್ರ ಹೇಳ್ಕೊಂಡು ಪ್ರಾಣ ಪ್ರತಿಷ್ಠಾಪನೆ ಮಾಡಿದ್ವಿ ಅಂತ ಹೇಳ್ತಾರೆ ಅವರು.
ಹ್ಞೂ
ಅದು ಏನಾಗುತ್ತೋ ಏನಾಗೋದಿಲ್ಲ.
ಹ್ಞೂ
ವಿಶೇಷವಾಗಿ ನಾನು ಅಂಥ ದೇವಸ್ಥಾನಕ್ಕೆ ಎಲ್ಲಿ ಹೋಗಲ್ಲ. ಅಂಥ ಸಿದ್ಧ ಪುರುಷರು ಸ್ಥಾಪನೆ ಮಾಡಿದ್ವು, ಉದ್ಭವ ಆದದ್ದು.
ಹ್ಞೂ ಹ್ಞೂ
ಇನ್ನು ಇವು ಹನ್ನೆರಡು ಜ್ಯೋತಿರ್ಲಿಂಗ ಬರ್ತಾವಲ್ಲ, ಅದರ ಸರಿ ಸಮಾನವಾಗಿರುವಂಥವು ಏನಾರು ಇದ್ರೆ ನಾನು ಹೋಗಿ ದರ್ಶನ ಮಾಡ್ತೇನೆ.
ಹ್ಞೂ ಹ್ಞೂ
ಈಗ ನಮಗೆ ಸಮೀಪ ಅಂದ್ರೆ ಇಲ್ಲೇ ಶ್ರೀಶೈಲ ಸಮೀಪ ಆಗತ್ತೆ ಹನ್ನೆರಡು ಜ್ಯೋತಿರ್ಲಿಂಗದೊಳಗೆ.
ಹ್ಞೂ ಹೌದು.
ಕಾ ಎಲ್ಲರೂ ಏನು ಹೇಳ್ತಾರೆ, ಕಾಶಿ ಕ್ಷೇತ್ರದ ಹೇಳ್ತಾರೆ.
ಹ್ಞೂ
ಕಾಶಿ ಕ್ಷೇತ್ರದೊಳಗೆ ಏನಪ್ಪ ಅಂದ್ರೆ ಮನುಷ್ಯ ಸತ್ತು ಹೋದ ಅಂತಂದ್ರೆ ಅವಾಗ ಮೋಕ್ಷ ಆಕೈತಿ ಅಂತ ಹೇಳ್ತಾರೆ ಕಾಶಿ ಒಳಗೆ.
ಹ್ಞೂ ಹೌದು.
ಅಲ್ಲಿ ಸತ್ರ ಮೋಕ್ಷ ಆಕೈತಿ.
ಹ್ಞೂ
ಹಂಗತ್ತೆ ಯಾವ ಕ್ಷೇತ್ರದ ಬಗ್ಗೆನೂ ಅಷ್ಟು ವಿಶೇಷ ಮಹಿಮೆ ಇಲ್ಲ, ಸತ್ರಿಂತಲ್ಲಿ ಮೋಕ್ಷ ಆಕೈತಿ ಅಂಥೇಳಿ.
ಹೌದು. ಹ್ಞೂ
ಕಾಶಿಗೆ ಮಾತ್ರ ಆ ಮಹಿಮೆ ಐತೆ.
ಹ್ಞೂ
ಇಲ್ಲಿ ಏನೈತೆ ಅಂದ್ರೆ
ಹ್ಞೂ
ಇದರದ್ದು ಕಾಶಿಕಿನ ಇದ್ರ ತೂಕ ಹೆಚ್ಚು
ಓ, ಕಾಶಿಗಿಂತ ಚೆನ್ನಾಗಿ ಅಂದರೆ ಶಕ್ತಿ ಜಾಸ್ತಿ ಅಂತನಾ?
ಹೆಚ್ಚು. ಇಲ್ಲೇ ಮಲ್ಲಿಕಾರ್ಜುನ ಸ್ವಾಮಿದು ದರ್ಶನ, ಇದು ಶಿಖರ ದರ್ಶನ.
ಹಾಂ.
ಆ ಶಿಖರ ದರ್ಶನ ಆತಪ್ಪ ಅಂದ್ರೆ ಮನುಷ್ಯಾಗ ಮೋಕ್ಷ ಆಕೈತಿ.
ಓ.
ಅಲ್ಲಿ ಸತ್ರ ಮೋಕ್ಷ ಆಕೈತಿ, ಮತ್ತು ಇಲ್ಲಿ ಬರೋ ದರ್ಶನದಿಂದ ಮೋಕ್ಷ ಆಕೈತಿ ಅಂತ ಹೇಳ್ತಾರೆ ಅವರು.
ಹ್ಞೂ.
ಮತ್ತು ಕಾಶಿಕ್ಕಿಂತ ಇದು ಹೆಚ್ಚಾತಲ್ಲ.
ಓಕೆ, ಈ ಥರ. ಹ್ಞೂ ಹ್ಞೂ
ಹಾಂ, ಅದಕ್ಕೆ ವರ್ಷಕ್ಕೆ ಒನ್ ಟೈಮ್ ಯಾವುದೇ ಕಾರಣಕ್ಕೂ ನಾ ಅಲ್ಲಿ ಹೋಗಿ ಬರ್ತೇನೆ ದರ್ಶನ ಮಾಡಿಕೊಂಡು.
ಹ್ಞೂ ಹ್ಞೂ
ಈಗ ಮನುಷ್ಯರು ಏನಪ್ಪ ಊರಾಗ ಇನ್ನೊಂದು ಜಾಗದಾಗ ಮತ್ತೊಂದು ಜಾಗದಾಗ ಏನೋ ಪಾಪ ಮಾಡಿರ್ತಾರೆ.
ಹ್ಞೂ
ಆ ಪಾಪ ಕಳ್ಕೊಬೇಕಾದ್ರೆ ಅದು ಎಲ್ಲಿ ಹೋಕೈತಿ ಅಂತ ತೀರ್ಥಕ್ಷೇತ್ರದೊಳಗೆ ಹೋಗಿ ಸ್ನಾನ ಮಾಡೋದ್ರಿಂದ, ದೇವ್ರ ದರ್ಶನ ಮಾಡೋದ್ರಿಂದ ಆ ಪಾಪ ನಾಶ ಆಗತ್ತೆ ಅಂತ ಹೇಳ್ತಾರೆ.
ಹ್ಞೂ ಹ್ಞೂ ಹೌದು.
ಮತ್ತು ಇವ್ರು ತೀರ್ಥಕ್ಷೇತ್ರದೊಳಗೆ ಹೋಗಿ ಪಾಪ ಮಾಡಿದ್ರ ಅಂದ್ರೆ ಅದನ್ನು ಕಳ್ಕೊಳ್ಳೋದು ಎಲ್ಲಿ?
ಹ್ಞೂ. ಅಲ್ಲೇ ಪಾಪ ಮಾಡಿದ್ರೆ ಇನ್ನೂ ಜಾಸ್ತಿ ಆಗ್ಬಿಡುತ್ತಲ್ಲ.
ಇನ್ನೂ ಹೆಚ್ಚಾಗಿ ಸೀದಾ ನರಕಕ್ಕೆ ಹೋಕಾರ ಅವರು.
ಹೌದು.
ಮತ್ತು ಎಲ್ಲೇ ಹಂಗೆ ಹೆಚ್ಚು ಕಡಿಮೆ ಆಗಿ ಏನೋ ಪಾಪ ದೋಷ ಆಗಿದ್ರೆ, ತೀರ್ಥಕ್ಷೇತ್ರದೊಳಗೂ ಎಲ್ಲೇ ಹೆಚ್ಚು ಕಡಿಮೆ ಆಗಿ ಪಾಪ ದೋಷಗಳು ಬಂದಿದ್ರೆ ಅದು ಶ್ರೀಶೈಲದೊಳಗೆ ಹೋದಾಗ ಆ ಪಾಪ ನಾಶ ಆಕೈತಿ ಅಂತ ಹೇಳ್ತಾರೆ.
ಹ್ಞೂ ಹ್ಞೂ. ಅಂಥವೆಲ್ಲ ಅಲ್ಲಿಗೆ ಹೋದ್ಮೇಲೆ ಕ್ಲೋಸ್ ಆಗ್ತದೆ.
ಹಾಂ, ಎಂಥ ಘೋರ ಕರ್ಮದ್ರು ಅಲ್ಲಿ ನಾಶ ಆಕೈತಿ.
ಹ್ಞೂ
ಅದನ್ನು ವಿಧಿವತ್ತಾಗಿ ಎಲ್ಲ ಮಾಡಬೇಕು, ಅಲ್ಲಿ ಕ್ರಮ ಮಾಡಬೇಕು, ದರ್ಶನ ಮಾಡಬೇಕು.
ಹ್ಞೂ
ಆವಾಗ ಅದ್ರ ಪ್ರತಿಫಲ ಸಿಗ್ತೈತೆ ಅವ್ರಿಗೆ.
ಹ್ಞೂ
ಶ್ರೀಶೈಲದ್ದು ಯಾಕೆ ಅಂತಂದ್ರೆ ಆ ಒಂದು ಶ್ರೀಶೈಲ ಖಂಡ ಅಂತ ಬರುತ್ತೆ, ಅದ್ರೊಳಗೆ ಇದ್ರ ಮಹಿಮೆ ಐತೆ.
ಹ್ಞೂ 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 ಹ್ಞೂ
ಬೇರೆ ಕ್ಷೇತ್ರದೊಳಗೆ ಏನಾರ ಪಾಪ ಕರ್ಮಾದಿಗಳು ನಡೆದಿದ್ರೆ ಅದು ಇಲ್ಲಿ ಆ ಕ್ಷೇತ್ರಕ್ಕೆ ಕಾಲಿಟ್ಟಾಗ ಅದು ಸುಟ್ಟೋಗುತ್ತಂತ.
ಹ್ಞೂ ಹ್ಞೂ
ಅದೇ ಕ್ಷೇತ್ರಕ್ಕೆ ನಾ ಶ್ರೀಶೈಲಕ್ಕೆ ಹೋಗಿ ಏನೋ ಪಾಪ ಮಾಡಿದ ಅಂದ್ರೆ ಅದು ಎಲ್ಲಿ ನಾಶ ಆಗೋದಿಲ್ಲ, ವಜ್ರಲೇಪ ಅದು.
ಹ್ಞೂ. ಹಂಗೆ ಉಳ್ಕೊಳ್ಳುತ್ತೆ.
ಅದನ್ನು ಅದು ಹಾಗೆ ಉಳಿತೈತಿ. ಅದನ್ನು ಎಷ್ಟೋ ಯುಗ ಯುಗಾಂತರ ಅನುಭವಿಸ್ಬೇಕು,
ಮತ್ತು ಅಲ್ಲಿ ಹೋಗಿ ಬರೋರು ತುಂಬ ಕೇರ್ಫುಲ್ ಆಗಿರಬೇಕು.
ಭಾಳ ಎಚ್ಚರಿಕೆಯಿಂದ ಇರ್ಬೇಕು. ಈಗ ನಾವೆಲ್ಲ ಜನ ಕರ್ಕೊಂಡು ಹೋಗಿರ್ತೀವಲ್ಲ, ಎರಡರಿಂದ ಮೂರು ದಿನ ಮಾತ್ರ ಉಳಿತೀವಿ ಅಲ್ಲಿ, ವಾರಗಟ್ಟಲೆ ಉಳಿಯಂಗಿಲ್ಲ.
ಹಾಂ, ಅಲ್ಲೇನು ತಪ್ಪು ಮಾಡಬಾರ್ದು. ಹಾಂ ಹಾಂ ಹಾಂ
ಈಗ ಎರಡು ದಿನದಿಂದ ಮೂರು ದಿನ ಉಳಿದ್ವಿ ಅಂದ್ರೆ ನಮಗೇನಿರ್ತೈತೆ ಲಕ್ಷ್ಯ ಇರುತ್ತೆ ನಾವು ಎಲ್ಲಿ ಬಂದೀವಿ ಅಂತೇಳಿ.
ಹಾಂ, ಎಚ್ಚರಿಕೆ ಇರ್ತೀವಿ.
ಹಾಂ, ಹೆಚ್ಚಿಗೆ ನಾವು ಹೋದ್ವಿ ಅಂದ್ರೆ ಮುಂದೆ ಅದು ಸಾಮಾನ್ಯ ಇಲ್ಲಿ ಇದೀವಲ್ಲ ಈಗ ಹಿಂಗಾಗ್ಬಿಡುತ್ತೆ.
ಹ್ಞೂ. ಆ ಥರ ಇದು. ಹೌದು.
ಆ ಪಾಪ ಆಗೇ ಬಿಡ್ತೈತಿ, ಯಾರು ಕೂಡ ಜಗಳ ಆಕೈತಿ, ಇನ್ನು ಏನೋ ಒಂದು ಹೆಚ್ಚು ಕಡಿಮೆ ಘಟನೆಗಳು ಆಕ್ಕವು.
ಹ್ಞೂ ಹ್ಞೂ ಹ್ಞೂ.
ನಮ್ಮಲ್ಲಿ ಕೆಲವ್ರು ಅಲ್ಲಿಗೆ ಸೆರೆ ಬಾಟ್ಲಿ ಬಾಕ್ಸ್ ಎತ್ಕೊಂಡು ಸೆರೆ ಕುಡ್ದು ಬರ್ತಾರೆ ಅಲ್ಲಿ.
<laughs> ಮೋಜು ಮಸ್ತಿ ಆಯ್ತಲ್ಲ.
ಇವ್ರು ಸೆರೆ ಕುಡ್ದು ಬರ್ತಾರೆ ಅಲ್ಲಿಗೆ, ಆ ಸೆರೆ ಕುಡಿಯೋಕನ ಅಲ್ಲಿ ತೊಗೊಂಡೋಗಿರ್ತಾರೆ ಬಾಕ್ಸ್.
ಹೌದಾ?
ಇವ್ರ ಪುಣ್ಯ ಏನಪ್ಪ ಅಂದ್ರೆ ಬೆಳೆಯೋದಿಲ್ಲ.
ಹಾಂ ಹಾಂ.
ಮತ್ತು ಆ ಜಾಗಕ್ಕೆ ಹೋಗಿ ಇವರು ಸೆರೆ ಕುಡ್ದದ್ದಾದ್ರೆ ಸತ್ ನಂತರ ಸೀದಾ ನರಕಕ್ಕೆ ಹೋಕಾರ.
ಹ್ಞೂ
ಮತ್ತೆ
ಹ್ಞೂ ಹ್ಞೂ ಆ ಜಾಗದ್ದೊಂದು ಪಾವಿತ್ರ್ಯತೆಯನ್ನು ಕ ಇವರು ಕಳೆದ್ಬಿಟ್ರು ಅಂತ.
ಹಾಂ, ಆ ಪಾವಿತ್ರ್ಯತೆ ಕಳೆದ್ರಲ್ಲ ಅದು ಅಂಥ ಪುಣ್ಯಕ್ಷೇತ್ರಕ್ಕೆ ಹೋಗಿ ಇವ್ರ ಮೇಲ ಮಾಡಬಾರ್ದು ಮಾಡಿದ್ರಂದ್ರೆ ಆಗಬಾರ್ದು ಆಗಿ ಹೋಕ್ಕಾರ.
ಹಾಂ, ಒಂದು ನೀಟ್ನೆಸ್ ಮೇಂಟೈನ್ ಮಾಡಿಲ್ಲ. ಹಾಂ
ಅದು ಏನೇನು ಮಾಡಿದ್ರು ತಲೆ ಎಲ್ಲ ಹೊರಗೆ ಮಾಡ್ಕೋಬೇಕು ಅವ್ನು ಮೊಸರು.
ಹಾಂ
ಆಮ್ಯಾಗ ಆ ಜಾಗಕ್ಕೆ ಹೋಗಿ ಇದು ಕರ್ಮ ಕಳ್ಕೊಂಡಾರ ಬರ್ಬೇಕಾ ಇವ್ರು?
ಹ್ಞೂ
ಅದು ಇಲ್ಲ, ಅಲ್ಲಿ ಹೋಗೇ ಕುಡಿತಾರ ಅದನ್ನು.
ಮತ್ತು ಅಲ್ಲಿಂದ ಪಾಪ ಎತ್ಕೊಂಡ್ ಬಂದಂಗೆ ಆಯ್ತಲ್ಲ ಮತ್ತೆ.
ಅಲ್ಲಿ ಪಾಪ ಏನಿಲ್ಲ, ಇವ್ರ ಪಾಪ ಮಂದಿ ಎಲ್ಲ ಸೇರಿ ಇವ್ರಿಗೆ ಹತ್ತತ್ ಒಟ್ಟು. ಅಲ್ಲಿ ಮಂದಿ ಸ್ನಾನ ಮಾಡಿ ಅಥವಾ ದೇವತಾ ದರ್ಶನ ಮಾಡಿ ಮಾಡಿ ಕರ್ಮ ಕಳ್ಕೊಂತಿರ್ತಾರಲ್ಲ, ಅವು ಎದ್ದೆದ್ದು ಬಂದು ಇವ್ರನ್ನ ಹಿಡ್ಕೊಂತಾವು.
ಹಾಂ ಹಾಂ ಹ್ಞೂ ಓಕೆ. ತುಂಬ ತೊಂದರೆಗೆ ಸಿಕ್ಕಾಕೊಂತಾರೆ.
ಇವ್ರು ಸೀದಾ ನರಕಕ್ಕೆ ಹೋಕ್ಕಾರ.
ಹ್ಞೂ ಹ್ಞೂ
ಅಲ್ಲಿ ಕರ್ಮ ಮತ್ತೆ ಎಲ್ಲಿ ಹೋಗ್ಬೇಕದ? ಮತ್ತು ಇಂಥ ಪಾಪಿಗಳನ್ನ ಹುಡುಕ್ತಾರತ್ತೆ, ಯಾರನ್ನ ಹಿಡ್ಕೊಳ್ಳ ನಾನು ಅಂತೇಳಿ ಇವ್ರನ್ನ ಹಿಡ್ಕೊಳಕ್ ಬಂದು.
ಹ್ಞೂ
ಇನ್ನು ಆ ಕ್ಷೇತ್ರದ ಮಹಿಮೆ ಹೇಳ್ತೇನೆ.
ಓಕೆ.
ಅಲ್ಲಿ ಒಂದು ಮನುಷ್ಯಾಗ ಅನ್ನದಾನ ಮಾಡಿದ್ರೆ ನೂರು ಮಂದಿಗೆ ಅನ್ನದಾನ ಮಾಡಿದ ಫಲ ಸಿಗುತ್ತೆ.
ಹ್ಞೂ
ಕಾಶಿ ಒಳಗೆ ಅನ್ನದಾನ ಮಾಡೋದ್ರಿಂದ ಹತ್ತು ಮಂದಿಗೆ ಅನ್ನದಾನ ಮಾಡಿದ ಫಲ ಸಿಗುತ್ತೆ.
ಒಬ್ಬ ಮನುಷ್ಯನಿಗೆ ಮಾಡಿದಾಗ.
ಹಾಂ, ಈಗ ಬೇರೆ ಜಾಗದಾಗ ನಾವೇನಾರ ನಾವು ಅನ್ನದಾನ ಮಾಡಿದ್ರೆ ಒಬ್ಬ ಮನುಷ್ಯಾಗ ಮಾಡಿದ್ರೆ ಆ ಒಬ್ಬ ಮನುಷ್ಯಾಗ ಅನ್ನದಾನ ಮಾಡೋದ್ರಿಂದ ಪುಣ್ಯ ಎಷ್ಟು ಬರ್ಬೇಕು ಅಷ್ಟು ಬರ್ತೈತಿ.
ಹ್ಞೂ ಹ್ಞೂ ಹ್ಞೂ
ಆದ್ರೆ ಅಲ್ಲಿ ಒಬ್ಬ ಮನುಷ್ಯಾಗ ನಾವು ಏನು ಅನ್ನದಾನ ಮಾಡಿದ್ವಿ ಅಂದ್ರೆ ಅಲ್ಲಿ ಬರೆಸ್ತಿರ್ತಾರಲ್ಲ, ರಿಸಿಪ್ಟ್ ತೊಗೊಂಡು ಬರೆಸಿ ಬರ್ತಿರ್ತಾರೆ ಅದು ಅನ್ನದಾನಕ್ಕೆ ಅಂತೇಳಿ.
ಹ್ಞೂ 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 ಹೌದು. ಹಾಂ
ಹಂಗೆ ಮಾಡ್ತಾರಂದ್ರೆ ಅದು ನೂರು ಮಂದಿಗೆ ಕೊಟ್ಟಂಗೆ.
ಹ್ಞೂ ಓಕೆ.
ಅಲ್ಲಿ ಆ ಕ್ಷೇತ್ರಕ್ಕೆ ಸಂಬಂಧಪಟ್ಟಂಥ ಕೆಲವು ಗುರ್ತಿಲ್ಲದೆ ಇರುವಂಥ ಕೆಲವು ರಹಸ್ಯಗಳದಾವು.
ಹ್ಞೂ
ಅವು ಕೆಲವೊಂದು ಹಳೆ ಪುಸ್ತಕದಾಗ ನಂಗೆ ಸಿಕ್ಕವು.
ಹ್ಞೂ
ಅದು ಏನು ಹೇಳುತ್ತಂದ್ರೆ,
ಹ್ಞೂ
ಕೆಲವೊಂದು ವಿಚಿತ್ರ ರಹಸ್ಯಗಳದಾವ ಅಲ್ಲಿ.
ಹ್ಞೂ
ಅವನ್ನೇನು ವಿಡಿಯೋ ಮಾಡಾಕತ್ತಿರ ಒಂದು ಎರಡು ಆಗೋದಿಲ್ಲ, ಅವೇನು ಎಷ್ಟೋ ಆಕ್ಕವು ಹೇಳಕತ್ತಿದ್ರೆ.
ಹ್ಞೂ ಹ್ಞೂ ಓಕೆ.
ಹಂಗೆ ಮೇಲೆ ಮೇಲೆ ಸ್ವಲ್ಪ ಹೇಳ್ತೇನೆ.
ಹೇಳಿ.
ಅಲ್ಲಿ ಆ ಕ್ಷೇತ್ರದೊಳಗೆ ಒಂದು ಗಂಟಾ ಮಠ ಅಂತ ಬರ್ತೈತೆ.
ಹಾಂ.
ಶ್ರೀಶೈಲ ಮಲ್ಲಿಕಾರ್ಜುನ ದೇವಸ್ಥಾನದ ಉತ್ತರ ದಿಕ್ಕು, ಅಲ್ಲೇ ಮಗ್ಲ ಬರ್ತೈತೆ.
ಓಕೆ. ಹ್ಞೂ
ಅದರ ಮಹಿಮೆ ಏನಪ್ಪ ಅಂದ್ರೆ ಅಲ್ಲೊಂದು ಗಂಟೆ ಇರುತ್ತೆ.
ಹ್ಞೂ
ಆ ಗಂಟಿನ ಏನಪ್ಪ ಅಂದ್ರೆ ಅಮಾಸಿ ಹಿಂದಲ್ ದಿನ ಅಲ್ಲಿ ಹೋಗಿ ತ್ರಯೋದಶಿ ರಾತ್ರಿ ಅಂದ್ರೆ ಚಾಲೂ ಮಾಡ್ಬೇಕು ಅದನ್ನು ಕ್ರಮ.
ಹ್ಞೂ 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 ಹಾಂ
ಅಲ್ಲಿಗೆ ಹೋಗಿ ರಾತ್ರಿ ಹನ್ನೆರಡು ಸಾವಿರ ಸಲ ಎಣಿಕೆ ಮಾಡಿ ಗಂಟೆ ಬಡಿಬೇಕು.
ಹ್ಞೂ ಹ್ಞೂ ಹ್ಞೂ
ಒಟ್ಟ ಮೂರು ಮಂದಿ ಹೋಗ್ಬೇಕು.
ಓಕೆ.
ಒಬ್ಬನು ಆ ಗಂಟೆನ ಎಣಿಕೆ ಮಾಡಿ ಬಡಿಯೋದು ಹನ್ನೆರಡು ಸಾವಿರ ಸಲ ಎಣಿಕೆ ಮಾಡ್ಕೊಂತ ಬಡಿಯೋದು ಹಂಗೆ.
ಹನ್ನೆರಡು ಸಾವಿರ ಓಕೆ.
ಒಂದು ದೊಡ್ಡ ಗಂಟೆ ಐತೆ ಅಲ್ಲಿ.
ಹ್ಞೂ
ದೊಡ್ಡ ಗಂಟೆ ಅಂದ್ರೆ ಅದು ಯಾವ ಯಾವ ಕಾಲದ್ದು ಏನೋ, ಅದು ನಶಿಸಿ ಹೋದ್ಮ್ಯಾಗ ಅದ ಸೈಜಿಂದ ಮತ್ತೆ ಗಂಟೆ ಕಟ್ತಾರೆ ಅಲ್ಲಿ.
ಹ್ಞೂ ಕಟ್ತಾರೆ.
ಹ್ಞೂ ಈಗ ಸದ್ಯ ಇರೋದು ಒಂದು ಐದಾರು ನೂರು ವರ್ಷದ ಹಿಂದಲ್ದು ಇರ್ಬೇಕು ಅದು.
ಹ್ಞೂ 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 ಹ್ಞೂ
ಒಂದು ಗಂಟೆ ಐತೆ ಅಲ್ಲಿ. ಆ ಗಂಟೆ ತಳಗ ಒಂದು ಗಂಟಾ ತೀರ್ಥ ಅಂತ ಐತೆ.
ಹ್ಞೂ
ಆ ಗಂಟಾ ತೀರ್ಥದ ನೀರು ತೊಗೊಂಡು ಗಂಟಾ ಸಿದ್ದೇಶ್ವರ ಅಂತ ಒಂದು ಲಿಂಗ ಐತೆ.
ಹ್ಞೂ
ಆ ನೀರು ಎತ್ತಿ ಆ ಲಿಂಗದ ಮ್ಯಾಗ ಒಬ್ಬ ತಂದು ಹಾಕ್ಬೇಕು.
ಹ್ಞೂ
ಒಬ್ಬ ರುದ್ರಾಧ್ಯಾಯ ಪಾರಾಯಣ ಮಾಡ್ಬೇಕು.
ಹ್ಞೂ ಹ್ಞೂ
ಏಕ ಬೆಳತನ ಬೆಳತನ ಒಬ್ಬ ರುದ್ರಾಧ್ಯಾಯ ಸಾಯಂಕಾಲ ಆರು ಗಂಟೆಯಿಂದ ಹಿಡಿದು ಬೆಳಗ್ಗೆ ಆರು ಗಂಟೆ ತನಕ ರುದ್ರಾಧ್ಯಾಯ ಓದ್ತಿರ್ಬೇಕು ಹಂಗೆ ಪೂಜೆ ಮಾಡ್ಕೊತ.
ಹ್ಞೂ ಹ್ಞೂ
ಇನ್ನೊಬ್ಬನು ಆ ನೀರು ತಂದು ತಂದು ಇವಾಗ ಅಭಿಷೇಕಕ್ಕೆ ಕೊಡ್ತಿರ್ಬೇಕು.
ಹ್ಞೂ
ಇನ್ನೊಬ್ಬನು ಎಣ್ಕೆ ಮಾಡ್ಕೊಂಡು ಆ ಗಂಟೆ ಬಡಿಬೇಕು.
ಓಕೆ.
ಹಿಂಗೆ ಇಪ್ಪತ್ತೊಂದು ದಿನ ಮಾಡಿದ್ರಂದ್ರೆ
ಹ್ಞೂ
ಅವ್ರ ಮೂರು ಮಂದಿಗೂ khechara siddi ಬರ್ತೈತೆ.
ಹ್ಞೂ khechara siddi.
khechara siddi ಶರೀರ ತೊಗೊಂಡು ಆಕಾಶದೊಳಗೆ ಹಾರಿ ಹೋಗ್ಬೇಕಾದ್ರೆ ಏನು ಅಂತಂದು ಹೇಳ್ತಾರಲ್ಲ, ಆ ಶರೀರ ತೊಗೊಂಡು ಆಕಾಶದೊಳಗೆ ಹಾರಿ ಹೋಗುವಂಥ ಸಿದ್ಧಿ ಆ ಮೂರು ಮಂದಿಗೆ ಬರುತ್ತೆ.
ಹಾಂ. ಸೊ ಇದು ಯಾರು ಬೇಕೋ ಮಾಡ್ಬೋದು.
ಯಾರು ಬೇಕಾದ್ರೂ ಮಾಡ್ಬೋದು. ಅದು ಸತತವಾಗಿ ಇಪ್ಪತ್ತೊಂದು ದಿನ ಮಾಡ್ಬೇಕಂದ್ರೆ ಇಪ್ಪತ್ತೊಂದು ರಾತ್ರಿ ಮಾಡ್ಬೇಕು, ಒಂದು ದಿನ ಬಿಡ್ದಂಗೆ.
ಹಾಂ ಹಾಂ. ಹ್ಞೂ ಹ್ಞೂ. ಓಕೆ.
ಅದನ್ನು ತ್ರಯೋದಶಿ ರಾತ್ರಿ ಚಾಲು ಮಾಡ್ಬೇಕು.
ಹ್ಞೂ
ಅದನ್ನು ನಾನು ಅಲ್ಲಿ ಹೋದಾಗ ಇದು ಪುಸ್ತಕದಾಗ, ಹಳೆ ಪುಸ್ತಕದಾಗ ಇತ್ತು, ನೋಡಿದೆ.
ಹ್ಞೂ ಹ್ಞೂ ಹ್ಞೂ
ಇದು ಇದನ್ನು ಹಿಂಗೆ ಬರ್ದಾರ, ಇದೇನು ಕಲ್ಪನೆ ಐತೋ ಏನು ಕತೆ ಐತೋ ಏನು ನಿಜವಾಗಿ ಐತೆ ಅಂತ ನೋಡ್ಬೇಕಂತ ಹೋಗಿದ್ದೆ.
ಹ್ಞೂ
ಅಲ್ಲಿ ಹೋದಾಗ ಆ ಗಂಟೆನೂ ಇತ್ತು, ಆ ತೀರ್ಥನೂ ಇತ್ತು, ಘಂಟಾ ತೀರ್ಥ ಅಂತೇಳಿ.
ಹ್ಞೂ. ಹಾಂ. ಓಕೆ.
ಅದನ್ನು ನೀರು ಒಂದು ಗೇಣು ಇದ್ವು ಅದ್ರಾಗ, ಒಂದು ಗೇಣ ಸ್ವಲ್ಪ ಅಗಲ ಐತೆ ಅದು, ಒಂದು ಗೇಣು ನೀರಿದ್ವು.
ಕಡಿಮೆ ಇತ್ತು. ಹ್ಞೂ. ಹಾಂ.
ಅಲ್ಲಿದ್ದವ್ರನ್ನ ಕೇಳ್ತಿ, ಈ ನೀರು ತೆಗೆದು ತೆಗೆದು ರಾತ್ರಿ ಪೂರ ಅಲ್ಲಿ ಹಾಕ್ಬಿಟ್ರೆ ಆಗೋಕ್ಕವು.
ಹ್ಞೂ
ಅಲ್ಲಿದ್ದವ್ರನ್ನ ಕೇಳಿದೆ, ಅವ್ರೇನಂದ್ರು ನೀರು ಆಗಂಗಿಲ್ಲ, ಮೋಟ್ರ್ ಹಚ್ಚಿ ಹೊಡೆದ್ರೆ ನೀರು ಆಗೋದಿಲ್ಲ ಅಂದ್ರೆ ಅವ್ರು.
ಹ್ಞೂ. ಅಷ್ಟಿರೇ ಇರ್ತದೆ.
ಅಷ್ಟು ಅದು ಇಲ್ಲಿ ಖಾಲಿ ಆಗೋತ್ಲೆ ಅಷ್ಟೇ ಇರ್ತದ ಅಲ್ಲಿದ್ದವ್ರು ಹೇಳಿದ್ದು.
ಹಾಂ. ಅಂದರೆ ವೃದ್ಧಿ ಆಗ್ತಾ ಇದೆ, ನೀರು ಬರ್ತಾ ಇದೆ ಅಲ್ಲಿ.
ಹಾಂ, ಅದು ಎಲ್ಲಿದ್ದು ಬರ್ತೋ ಬರ್ತೈತೆ.
ಹ್ಞೂ
ಮತ್ತು ಆ ಘಟ್ಟ ಸಿದ್ದೇಶ್ವರ ಅಲ್ಲಿ ಲಿಂಗನೂ ಐತೆ ಅಲ್ಲೇ ಮುಂದೆ.
ಹ್ಞೂ.
ಇವನ್ನೆಲ್ಲ ನೋಡ್ಕೊಂಡ್ಮ್ಯಾಗ ಈ ಪುಸ್ತಕದೊಳಗಿದ್ದ ಮಾಹಿತಿ ಕರೆಕ್ಟ್ ಅಂತ ಗೊತ್ತಾತು.
ಅಂದರೆ ನೀರಲ್ಲಿ ಖಾಲಿ ಆಗಿಬಿಟ್ಟಿದ್ರೆ ಇದು ಸ್ಟೋ ಸ ತಪ್ಪು ಅಂತ ಕಾಣಿಸ್ತಾ ಇತ್ತು.
ಅದು ಏನು ಗುರ್ತನ ಹಾಕಿದ್ದಿಲ್ಲ.
ಹಾಂ, ಬಟ್ ಈಗ ಖಾಲಿನೇ ಆಗಲ್ಲ, ಬರ್ತಾ ಇದೆ ಅಂದರೆ ಮತ್ತು ಇದಕ್ಕೆಲ್ಲ ಅವಕಾಶ ಐತೆ ಅಲ್ಲಿ.
ಹಾಂ, ಅವಕಾಶ ಐತಿ. ಇದು ಎಲ್ಲ ಪುಸ್ತಕದೊಳಗೆ ಇದ್ದಂಥ ಮಾಹಿತಿ ಎಲ್ಲ ಸತ್ಯನ ಇದು, ಇದು ಸುಳ್ಳಲ್ಲ ಅಂತ ಗುರ್ತಾತು.
ಹಾಂ. ಹೌದು. ಹಾಂ.
ಅದನ್ನು ಮಾಡಿದ್ರಂದ್ರೆ ಈಗಾದರೂ ಸಹಿತ ಆ ಶಕ್ತಿ ಅಲ್ಲಿರುವಂಥ ಸಾಧನ ಸಾಧಕರಿಗೆ, ಸಾಧನೆ ಮಾಡಿದವರಿಗೆ ಅದು ಬರ್ತೈತೆ.
ಹ್ಞೂ ಹ್ಞೂ.
ಮಾಡ್ಬೇಕಲ್ಲ, ಯಾವ ವಿಶೇಷ ಜಪ ತಪ ಮಾಡೋದಿಲ್ಲ, ಬರೀ ಇಪ್ಪತ್ತೊಂದು ದಿನ ಮಾಡಿದ್ರೆ ಆಗಿ ಹೋಕತಿ.
ಹೌದು.
ಮತ್ತು ಮಾಡ್ಬೇಕಲ್ಲ ಇವ್ರು ಮಾಡಿದಾರ.
ಅಷ್ಟು ರಾತ್ರಿ ಎಲ್ಲ ಬೆಳಗ್ಗೆ ಸಂಜೆ ಆರು ಗಂಟೆಯಿಂದ ಮತ್ತು ಇನ್ನು ರಾತ್ರಿ ಎಲ್ಲ ನಿದ್ದೆ ಕೆಟ್ಟು ಅದೊಂದು ಸಾಧನೆ ಮಾಡಬೇಕು ಅಂದರೆ ಕಷ್ಟ ಈಗಿನ ಜನಗಳಿಗೆ.
ಹಾಂ, ಕಷ್ಟ ಅಂದ್ರೆ ಅವು ನೋಡ್ರಿ,
ಆರೋಗ್ಯದ ಸ್ಥಿತಿನೂ ಕೆಟ್ಟೋಗುತ್ತೆ.
ಇನ್ನೊಂದು ಹೆಂಗೆ ಬರುತ್ತಾ, ಯಾರೋ ಮಾಡದೇ ಇದ್ದದ್ದು ಮಾಡಿದ್ರೆ ಯಾರೂ ಆಗದಂಗೆ ಅಕ್ಕಾರ, ಎಲ್ಲರೂ ಮಾಡಿದಂಗೆ ಮಾಡಿದ್ರೆ ಎಲ್ಲರ ಗತಿ ಇರ್ತಾರೆ ಆಟ.
ಹಾಂ ಹಾಂ. ಅಷ್ಟೇ, ಆ ಥರ.
ಈಗ ಇನ್ನೊಂದು ನಿಮ್ಗೆ ಹಿಂದೊಂದು ತಪಸ್ಸಿನ ವಿಡಿಯೋ ಮಾಡಿತ್ತಲ್ಲ, ಅದ್ರೊಳಗೆ ಬರೀ ನಮ್ಮ ವಿಡಿಯೋ ನೋಡ್ಯ ಒಂದು ಹೆಣ್ಮಗಳು ತಪಸ್ಸು ಮಾಡಿಲ್ಲ.
ಹ್ಞೂ ಹ್ಞೂ. ಹೌದಾ?
ಹಾಂ, ಏಳು ಏಳು ರಾತ್ರಿ ಏಳು ಹಗಲಿ ಹೋತು.
ಹಾಂ
ಏಳು ಏಳು ರಾತ್ರಿ ಏಳು ಹಗಲಿ ಹೋಗಿಂದ ಏಳನೇ ದಿನ ಹನುಮಂತೇವ್ರು ಬಂದು ಭೇಟಿ ಆದ.
ಹಾಂ. ಇದು ಸಾಧನೆ ಆಯಿತು.
ಇದಾತು.
ಸೂಪರ್. ಹ್ಞೂ
ಆಮೇಲೆ ಏನು ಮಾಡ್ತೀವಿ, ನಾನು ಆ ಹೆಣ್ಮಗಳು ಫೋನ್ ಹಚ್ಚಿ ನನಗೆ ಹೇಳಕತ್ತಿಲ್ಲ, ಹಿಂಗೆ ನಮ್ಗೆ ಹಿಂಗತಿ ಎಲ್ಲ ದರ್ಶನ ಆಗೈತಿ ಹಿಂಗೆ ಅಂತ, ಏನು ಕನಸು ಕನಸು ಹೆಂಗೆ ಅಂತ ಕೇಳಿದೆ.
ಹ್ಞೂ ಹ್ಞೂ.
ಕನಸಲ್ಲ ಕರೆನ ಬಂದು ಭೇಟಿ ಆಗ್ಯಾರ ಅಂತ ಹೇಳಿದ್ರು ಅವರು.
ಓಹ್.
ಏನು ಅಡ್ರೆಸ್ ಫೋನ್ ನಂಬರ್ ಏನಾರ ಯಾರಿಗಾರ ಕೊಟ್ರೆ ಹೊಸ್ರು ಹೋಗಿ ಅಲ್ಲಿ ಪಾಳೆ ಹಚ್ತಾರೆ.
ಹಾಂ. <laughs> ಆ ಹೆಣ್ಮಗ್ಳ ಮನೆ ಹತ್ರ.
ಅದ್ರ ಸಲುವಾಗಿ ಅದನ್ನೇನು ಯಾರಿಗೆ ಹತ್ತು ಕೊಟ್ಟಿಲ್ಲ ನಾನು.
ಓಕೆ.
ಯಾವಾಗಾರ ಆಟ ಫೋನ್ಯಾಗ ಯಾರ ಮಾತುಕತೆ ಆಕತಿ.
ಹಾಂ.
ಮತ್ತು ಏನೈತಿ, ಕೆಲವೊಂದಿಷ್ಟು ವಿಶೇಷ ಅನುಭವನ ಆ ಹೆಣ್ಮಕ್ಳಿಗೆ ಆಕತ್ತಾವ. ಈಗ ಕೆಲವು ಸಿದ್ಧರ ದರ್ಶನ ಕೊಡೋದು, ಕೆಲವೊಂದು ಋಷಿಮುನಿಗಳು ಬಂದು ಮಾತಾಡಿ ಹೋಗೋದು, ಇವೆಲ್ಲ ಅನುಭವ ಆಗಕತ್ತವು.
ಹ್ಞೂ. ಓಕೆ. ಹ್ಞೂ
ಮತ್ತು ಈ ಅನುಭವನ ಶಿಕ್ಷಕರ ಮುಂದೆ ಹೇಳಬಾರ್ದು, ಹೇಳಿದ್ರೆ ಅವು ಬರುವೆಲ್ಲ ಬಂದಾಕವು.
ಹ್ಞೂ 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 ಹ್ಞೂ
ಕೆಲವೊಂದು ತಿಳಿಲಿಲ್ಲ ಅಂದ್ರೆ ಆಧ್ಯಾತ್ಮದೊಳಗೆ ಅವ್ರಿಗಿಂತ ಮೇಲಿದ್ದವರು, ಅವ್ರ ಸರಿ ಸಮಾನರು ಇದ್ದವ್ರು ಕೂಡ ಮಾತಾಡ್ಬೋದು, ಏನು ಸಮಸ್ಯೆ ಇಲ್ಲ.
ಹ್ಞೂ
ಜನಸಾಮಾನ್ಯರು ಕೂಡ ಅದನ್ನು ಮಾತಾಡಿದ್ರೆ ಆ ಶಕ್ತಿ ಹೋಗತ್ತೆ.
ಹ್ಞೂ ಹ್ಞೂ ಹ್ಞೂ
ಆ ಕಾರಣಕ್ಕೆ ಅದನ್ನು ಕೆಲವೊಂದು ಪುಸ್ತಕದೊಳಗೆ ಐತಿ, ಬ್ರಹ್ಮ ವಿದ್ಯೆ ಸಾಧನೆ ಮಾಡ್ಕೊತಿದ್ದಂಥವ್ರು ಅದನ್ನು ರಹಸ್ಯನ ಬಾಯಿ ಬಿಟ್ಟರು ಅಂದ್ರೆ ಅವು ಸಿದ್ಧಿಗಳ ಲೋಪಕ್ಕವು, ಆ ಶಕ್ತಿನ ಹೊರಟೋಗುತ್ತಾ ಅಂತ ಹೇಳ್ಯಾರ.
ಹ್ಞೂ ಹ್ಞೂ ಹ್ಞೂ
ಅದು ಇದೇ ಕಾರಣಕ್ಕನ ಅವನ್ನೆಲ್ಲ ಹೇಳಬಾರ್ದು.
ಓಕೆ.
ಕೆಲವೊಂದಿಷ್ಟು ಮಂದಿ ನಮ್ಮ ವಿಡಿಯೋ ಮಾಡ್ಕೊಂಡು ಈ ಕೆಲವೊಂದಿಷ್ಟು ವಿಡಿಯೋಗಳು ಏನಪ್ಪ ನೋಡ್ಯಾರಲ್ಲ, ಇವರೆಲ್ಲ ಹೇಳ್ತಾರೆ ಏನು ಮುಖ್ಯ ಇರ್ತೈತೆ ಅಲ್ಲಿಗೆ ಬಂದು ಹೇಳೋದಿಲ್ಲ ಅಂತ ನಿಲ್ಲಿಸ್ಬಿಡ್ತಾರ ಅಂತ ಯಾರೋ ಹೇಳಿದ್ರು.
ಹ್ಞೂ ಹ್ಞೂ ಹ್ಞೂ
ಅವ್ರಿಗೆ ಅದ್ರಾಗ ಗೊತ್ತಿಲ್ಲ ಜ್ಞಾನ.
ಹ್ಞೂ ಹ್ಞೂ
ಅಧ್ಯಾತ್ಮನ ಬೇರೆ, ಈ ಮೆಗಾಲ ಶಿಕ್ಷಣ ಓದ್ಕೊಂಬಂದ ಜ್ಞಾನನ ಬೇರೆ. ಇಲ್ಲಿ ಎಲ್ಲವೂ ಹೇಳೋಕ್ಕಾಗಲ್ಲ, ಒಂದು ಲಿಮಿಟ್ ಐತಿ, ಅಲ್ಲಿವರೆಗೆ ಹೇಳಿದ್ಮ್ಯಾಗ ಮುಗಿತದ ಅಲ್ಲಿಗೆ.
ಹ್ಞೂ ಹ್ಞೂ ಹಾಂ
ಅದನ್ನು ಬೇಕಾತಪ್ಪ ಇಲ್ಲಿ ಬಂದು ನನ್ನ ಕೇಳ್ಬೇಕು.
ಹ್ಞೂ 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 ಹ್ಞೂ
ಬ್ರಹ್ಮವಿದ್ಯೆ ಇದು, ಅದ್ರ ಮ್ಯಾಗ ಬೋರ್ಡ್ ಐತಿ, ಕೇಳಿದಾಗಲೇ ಹೇಳಕೂಡದು ಅಂತೇಳಿ.
ಹ್ಞೂ ಅಂದರೆ ಇಲ್ಲಿ ಸ ಹಾಂ
ಈ ವಿದ್ಯೆ ಈ ವಿದ್ಯೆಗಳಿದ್ದಾವಲ್ಲ ಇವನ್ನ ಹೇಳ್ಬೋದು ಇವನ್ನ.
ಓಕೆ.
ಈಗ ಅದನ್ನು ಹೇಳಿಬಿಡ್ತೀವ, ಅದನ್ನು ಶಕ್ತಿ ತೊಗೊಂಡು ಅಥವಾ ಸಿದ್ಧಿ ತೊಗೊಂಡು ಊರು ನಾಶ ಮಾಡಕತ್ತಿದ್ರೆ ಏನು ಮಾಡಿದ್ರೆ
ದುರುಪಯೋಗ ಆಯಿತು ಅಂದಾಗ ಜನಕ್ಕೆ ತೊಂದರೆ ಆಗುತ್ತೆ.
ಹಾಂ ತೊಂದರೆ ಆಗತ್ತೆ.
ಹೌದು.
ಇನ್ನು ನಾ ಹೇಳಿದಾಗ ಒಟ್ಟು ಕರ್ಮ ಬರ್ತೀವ, ಸತ್ಯನಾಶ ಮಾಡಕತ್ತಿದ್ರೆ ಹೇಳಿದಾಗ ಬರ್ತದೆ ಒಟ್ಟು.
ಹಾಂ, ಮತ್ತು ಅಲ್ಲಿ ಒಂದು ಸಮಾಜನ ದಾರಿ ತಪ್ಪಿಸ್ದಂಗೆ ಆಯಿತು.
ಹಾಂ, ಅದ್ರ ಸಲುವಾಗಿ ಅವಕ್ಕೆ ಲಿಮಿಟ್ ಇರ್ತಾವೆ. ಆ ಲಿಮಿಟ್ ತನಕ ನಾ ಅಷ್ಟೇ ಹೇಳೋದು, ಅದ್ರ ಆಚೆ ಕಡೆ ಹೇಳಂಗಿಲ್ಲ.
ಹ್ಞೂ
ಅಂತ ಯೋಗಿ ಇದ್ದವ್ರು ಕಂಡ್ರೆ ಹೇಳ್ಬೋದು.
ಹ್ಞೂ ಸೊ ಈಗ ಶ್ರೀಶೈಲ ಮಲ್ಲಿಕಾರ್ಜುನ ಸ್ವಾಮಿ ಬಗ್ಗೆ ಒಂದಷ್ಟು ಯಾರಿಗೂ ಗೊತ್ತಿಲ್ಲದಿರೋ ವಿಚಾರ. ಈಗಲೂ ಕೂಡ ನೀವು ಹೇಳ್ದಂಗೆ ಇಪ್ಪತ್ತೊಂದು ದಿನ ಅಲ್ಲಿ ಹೋಗಿ ಸಾಧನೆ ಮಾಡಿದ್ರೆ ಅವರು ಬಂದು ದೇಹದ ಸಮೇತ ಆಕಾಶದಲ್ಲಿ ಎಲ್ಲಿ ಬೇಕೋ ಅವರು ಓಡಾಡೋಕ್ಕೆ ಸಾಧ್ಯ ಇದೆ.
ಅವ್ರ ಮನಸ್ಸು ಹೆಂಗೆ ಹೋಗೈತೆ ಹಂಗೆ ಹಾರಿ ಹೋಕ್ಕಾರ ಅವರು.
ಅಂದರೆ ನಮ್ಮ ಭೂಮಿ ಬಿಟ್ಟು ಹೊರಗಡೆ ಹೋಗ್ಬೋದು ಅವರು, ಭೂಮಿ ಬಿಟ್ಟು ಹೊರಗಡೆ ಆಚೆ ಆಚೆ ಹೋಗೋಕ್ಕೆ.
ಹ್ಞೂ ಇಲ್ಲೇ ಈ ಅದಕ್ಕೊಂದು ವ್ಯಾಪ್ತಿ ಐತಲ್ಲ, ಅಲ್ಲಿವರೆಗೆ ಹೋಗಿ ತಿರುಗಾಡ್ಬೋದು, ಅಡ್ಡಾಡ್ಬೋದು.
ಹಾಂ ಓಕೆ.
ಈ ಸಿದ್ಧಿ ಈ ಕಲಿಯುಗದಾಗ ಯಾರಿಗಿತ್ತಪ್ಪ ಅಂದ್ರೆ ವಿಶುದ್ಧಾನಂದ ಪರಮಹಂಸರದ ಅಂತ ಹಿಂದಿನ ಸಲ ಒಂದು ವಿಡಿಯೋದೊಳಗೆ ಹೇಳಿದ್ದು ನಾನು.
ಹ್ಞೂ ಹೌದು.
ಅವರು ಈ ಸಿದ್ಧಿ ಇತ್ತು ಅವ್ರಿಗೆ, ಆದ್ರೆ ಈ ವಿಧಾನ ಅಲ್ಲ, ಬೇರೆ ಅವ್ರದ್ದು ಇನ್ಯಾವುದೋ ಒಂದು ವಿದ್ಯೆಯಿಂದ ಅವರ ಶರೀರ ತೊಗೊಂಡು ಹಾರಿ ಹಾಕಿದ್ರು ಅವರು.
ಹಾಂ ಹಾಂ
ಅದನ್ನು ಬಿಟ್ಟರೆ ಇನ್ನೊಬ್ಬರು ನಾರಾಯಣ ದತ್ತ ಶ್ರೀಮಾಲಿ ಅಂತ ಒಬ್ಬರು ರಾಜಸ್ಥಾನದೊಳಗೆ ಒಬ್ಬರು ಮಹಾತ್ಮರು ಆಗಿ ಹೋಗ್ಯಾರ.
ಹ್ಞೂ
ಈಗ ಒಂದು ಯೂಟ್ಯೂಬ್ ಸರ್ಚ್ ಮಾಡಿದ್ರೆ ಅವ್ರ ವಿಡಿಯೋಗಳು ಸಿಗ್ತಾವೆ ಇತ್ತೀಚೆಗೆ.
ಹ್ಞೂ ಇತ್ತೀಚೆಗೆ ಹ್ಞೂ
ಅದು ನಾರಾಯಣ ದತ್ತ ಶ್ರೀಮಾಲಿ ಅಂತಂದೇನು ಅವ್ರ ಮಹಾತ್ಮರು ಸಂಸಾರಸ್ಥರವರು, ಅವ್ರಿಗೆ ಸಹಿತ ಈ ವಿದ್ಯೆ ಇತ್ತು.
ಹ್ಞೂ ಹ್ಞೂ
ಮತ್ತು ಅವ್ರು ತಮ್ಮ ಶಿಷ್ಯರಿಗೆ ಸಹಿತ ಇದನ್ನು ಹೇಳ್ಯಾರ.
ಹ್ಞೂ
ಅವರು ಶರೀರ ತೊಗೊಂಡು ಹೋಗಿದ್ರು ಮೇಲೆ.
ಸೊ ಅವ್ರ ಜೊತೆಲಿ ಅವ್ರ ಶಿಷ್ಯಂದ್ರೂ ಈ ಥರ ಕಲಿಸಿದ್ದಾರೆ.
ಶಿಷ್ಯರಿಗೂ ಅದನ್ನು ಬೋಧನೆ ಮಾಡಿ ಅವರು ಅದನ್ನು ಸಾಧನೆ ಮಾಡಿ ಅವರು ಶರೀರ ತೊಗೊಂಡು ಆಹಾರ ಹಾಕಿದ್ರು.
ಹಾಂ ಓಕೆ.
ಈ ವಿದ್ಯೆ ಏನು ಸುಳ್ಳಲ್ಲ, ಎಲ್ಲ ಅದಾವು.
ಹಾಂ
ಆದ್ರೆ ಈ ವಿದ್ಯೆ ಈ ಕಲಿಯುಗದೊಳಗೆ ಎಲ್ಲಿ ಅಪರೂಪ.
ಹ್ಞೂ
ಇದಕ್ಕಿಂತ ಸ್ವಲ್ಪ ಹಿಂದೆ ಹೋದ್ರೆ ದ್ವಾಪರಯುಗ ಟೈಮ್ನೊಳಗೆ ಸರ್ವೇ ಸಾಮಾನ್ಯವಾಗಿ ಈ ಶಕ್ತಿ ಎಲ್ಲರಿಗೂ ಇತ್ತು.
ಹ್ಞೂ ಹ್ಞೂ ಎಲ್ಲರಿಗೂ ಹಾಂ
ಎಲ್ಲರಿಗೂ ಅಂದ್ರೆ ಎಲ್ಲರಿಗೆಲ್ಲ, ಈಗ ಒಂದು ನೂರು ಜನ ಆದ್ರೆ ಅಂದ್ರೆ ಒಂದು ಐವತ್ತು ಜನರಿಗೆ ಆದರೂ ಆ ಶಕ್ತಿ ಇತ್ತು,
ಸಾಧನೆಗಳು ಜಾಸ್ತಿ ಮಾಡ್ಕೊಂಡಿದ್ರು ಆಗ.
ಮಾಡಿಕೊಂಡಿದ್ರು. ಅದು ಮುಂಚಿನ ಯುಗದಾಗ ಹಂಗಿದ್ರು ಅವರು.
ಹ್ಞೂ
ಇದು ಕಲಿಯುಗ ಬಂದ ನಂತರ ಇವು ವಿದ್ಯಾನು ಲೋಪ ಆದವು, ಅದನ್ನು ಮಾಡೋರು ಇಲ್ಲ.
ಹ್ಞೂ ಹ್ಞೂ
ಈಗ ಹೇಳಿದ್ರಪ್ಪ ಅಂದ್ರೆ ಕೇಳಿ ಮುಗಿದು ಅಂತ ಸುಮ್ಮನೆ ಕುಂತು ಬಿಡ್ತಾರೆ, ಕೇಳಿ ಹಿಂಗೈತೆ ಅಂತ ತಿಳ್ಕೊತಾರೆ, ಮಾಡೋದಿಲ್ಲ ಯಾರು, ಮಾಡೋಲ್ಲ.
ಹ್ಞೂ ಮಾಡೋದಕ್ಕೆ ಕಷ್ಟ. ಹ್ಞೂ
ಹೀಗಾಗಿ ಈ ಒಂದು ಶಕ್ತಿ ಸಂಪಾದನೆ ಮಾಡ್ಬೇಕಾದ್ರೆ ಕೆಲವರು ಯೋಗ ಸಾಧನೆ ಮಾಡ್ತಾರೆ, ಕೆಲವ್ರು ಇಂಥ ವನಸ್ಪತಿ ಸೇವನೆ ಮಾಡ್ತಾರೆ, ಇನ್ನು ಕೆಲವ್ರದ್ದು ಈಗ ಹೇಳಿದ್ನಲ್ಲ ಇಂಥ ಒಂದು ವಿಧಿವಿಧಾನದೊಳಗೆ ಹೋಗ್ತಾರೆ, ಇನ್ನೇನೋ ದೇವತಾ ಅನುಗ್ರಹ ಗುರು ಅನುಗ್ರಹ ಬಂದು ಅಂಥವ್ರು ಮಾಡ್ಕೊತಾರೆ.
ಹ್ಞೂ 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 ಹ್ಞೂ
ಒಂದ ಎಷ್ಟೋ ದಾರಿಗಳಿದ್ದಾವೆ, ಯಾವ ದಾರಿ ಒಳಗೆ ಹೋದರೂ ಆ ಶಕ್ ಆ ಸಿದ್ಧಿ ಮತ್ತು ಆ ಶಕ್ತಿ ಸಂಪಾದನೆ ಮಾಡೋಕೆ
ಹ್ಞೂ ಅವಕಾಶ ಐತೆ.
ಅವಕಾಶ ಐತೆ.
ಹ್ಞೂ ಬಟ್ ಈಗಲೂ ಮಾಡೋರ್ಗೆ ಮಾಡೋದಕ್ಕೆ ಆಸಕ್ತಿ ಇರೋರು ಈಗ ನೀವು ಹೇಳಿದ ವಿಚಾರ ಶ್ರೀಶೈಲ ಸ ಮಲ್ಲಿಕಾರ್ಜುನ ದೇವಸ್ಥಾನದಲ್ಲಿ ಸೊ ಒಂದು ಆ ಗಂಟೆ ಮತ್ತು ಅಲ್ಲಿರೋ ನೀರು ಮತ್ತು ಅಲ್ಲಿ ಅಭಿಷೇಕ ಮಾಡೋದು, ಮೂರು ಜನ ಹೋದರೆ ಆ ಮೂರು ಜನ ಒಟ್ಟಿಗೆ ಈ ಥರದ್ದೊಂದು ಸಿದ್ಧಿ ಆಗುತ್ತೆ.
ಮೂರು ಜನರಿಗೂ ಆ ಸಿದ್ಧಿ ಪ್ರಾಪ್ತಿ ಆಗುತ್ತೆ.
ಸೊ ಹನ್ನೆರಡು ಸಾವಿರ ಸರಿ ಅದನ್ನು ಜಪ ಮಾಡಬೇಕು, ಗಂಟೆ ಹೊಡಿಬೇಕು.
ಗಂಟೆ ಹೊಡಿಬೇಕು.
ಹ್ಞೂ ಸೂಪರ್, ಒಳ್ಳೆ ವಿಚಾರ.
ಅವೆಲ್ಲ ಇದ್ದಾವಲ್ಲಿ, ಅವು ನೋಡಿ ನೋಡಿದ್ದು ನಾನೆಲ್ಲ ಇದ್ದಾವು.
ಹಾಂ, ಸೊ ಇದು ತುಂಬ ಇಂಪಾರ್ಟೆಂಟ್ ವಿಚಾರ. ಯಾರೂ ಈ ಥರದ ವಿಚಾರ ಹೇಳಿಲ್ಲ, ನೀವು ಹೇಳಿದ್ದೀರ. ಸಾಧನೆ ಮಾಡ್ಕೊಳ್ಳೋರು ಮಾಡ್ಕೊಳ್ಳಿ. ಸೊ ನೋಡೋಣ, ನೆಕ್ಸ್ಟ್ ಇನ್ನೊಂದಷ್ಟು ಬೇರೆ ವಿಚಾರ ನಿಮ್ಮ ಬಗ್ಗೆ ನಿಮ್ಮ ನಿಮ್ಮ ಹತ್ರ ಮಾತಾಡಿಸ್ತೀನಿ. ನಮಸ್ಕಾರಗಳು.